ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶ್ವೇತಾ ಸಿದ್ದುಮೂರ್. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಉಜ್ಜನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಇಂದು ಈಥೈನ್ ರಚನೆಯ ಬಗ್ಗೆ ತಿಳಿಸಿಕೊಡುತ್ತೇನೆ. ಇದು ಅಲ್ಕೈನ್ಗಳೆಂದು ಕರೆಯಲಾಗುವ ಹೈಡ್ರೋಕಾರ್ಬನ್ಗಳ ಸರಣಿಯ ಅತ್ಯಂತ ಸಾಧಾರಣ ಉದಾಹರಣೆಯಾಗಿದೆ. ಇದರಲ್ಲಿ ಎರಡು ಅನುಕ್ರಮ ಕಾರ್ಬನ್ ಪರಮಾಣುಗಳ ಮಧ್ಯದಲ್ಲಿ ತ್ರಿಬಂಧವಿರುತ್ತದೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ ಎರಡು ಕೆಂಪು ಚೆಂಡುಗಳು, ಎರಡು ಹಳದಿ ಚೆಂಡುಗಳು ಮತ್ತು ಐದು ಅಲ್ಯೂಮಿನಿಯಂ ಕಡ್ಡಿಗಳನ್ನು ಬಳಸಿಕೊಂಡಿದ್ದೇನೆ. ಕೆಂಪು ಚೆಂಡುಗಳು ಕಾರ್ಬನ್ ಪರಮಾಣುಗಳಾಗಿದ್ದು, ಇವುಗಳಲ್ಲಿ ಅತ್ಯಂತ ಹೊರಕವಚದಲ್ಲಿ ನಾಲ್ಕು ಒಂಟಿಯಾದ ಎಲೆಕ್ಟ್ರಾನ್ಗಳಿರುತ್ತವೆ. ಒಂದು ಕಾರ್ಬನ್ನಿನಿಂದ ಮೂರು ಎಲೆಕ್ಟ್ರಾನ್ಗಳು, ಇನ್ನೊಂದರಿಂದ ಮೂರು ಎಲೆಕ್ಟ್ರಾನ್ಗಳು ಸಹಬಂಧಗಳಿಂದ ತ್ರಿಬಂಧವನ್ನು ಉಂಟು ಮಾಡಿರುತ್ತವೆ. ಉಳಿದ ಒಂದೊಂದು ಎಲೆಕ್ಟ್ರಾನ್ಗಳು ಒಂದೊಂದು ಹೈಡ್ರೋಜನ್ನಿನ ಎಲೆಕ್ಟ್ರಾನ್ಗಳೊಂದಿಗೆ ಸಹಬಂಧಗಳನ್ನು ಉಂಟು ಮಾಡಿರುತ್ತವೆ. ಈಥೈನಿನ ಸಾಮಾನ್ಯ ಹೆಸರು ಅಸೆಟಲೀನ್. ಇದು ಬಣ್ಣರಹಿತ ಸುಡುವ ಅನಿಲವಾಗಿದೆ. ಇದನ್ನು ಲೋಹಗಳ ಬೇಸುಗೆ ಮತ್ತು ಕತ್ತರಿಸಲು ಆಕ್ಸಿಅಸೆಟಲೀನ್ ಇಂಧನವಾಗಿ ಬಳಸಲಾಗುತ್ತದೆ ಮತ್ತು ಹಲವಾರು ಸಾವಯವ ಸಂಯುಕ್ತಗಳು ಮತ್ತು ಪ್ಲಾಸ್ಟಿಕ್ಗಳ ಉತ್ಪಾದನೆಯಲ್ಲಿ ಆರಂಭಿಕ ಘಟಕವಾಗಿ ಬಳಸಲಾಗುತ್ತದೆ. ಧನ್ಯವಾದಗಳು.